ಬಹಳ ಮುಖ್ಯವಾಗಿ ನನ್ನ ಒಂದು ಮಾತಿಗೆ ಬೆಲೆ ಕೊಟ್ಟು ಬಂದಂತಹ ಹಿರಿಯ ಅಧಿಕಾರಿಗಳಾದಂತಹ ಸುಭಾಷ್ ಬಳ್ಳಿಯವರು ಇವತ್ತು ಈ ಒಂದು ಸಂಘಟನೆ ಉದ್ಘಾಟನೆ ಮಾಡೋದ್ರಿಂದ ನನಗೆ ಬಹಳಷ್ಟು ಇದೆ. ಹಾಗೆಯೇ ಮತ್ತು ನಟರಾದಂತಹ ಬಹಳಷ್ಟು ಅಂಬೇಡ್ಕರ್ ವಿಚಾರವನ್ನು ನಮಗೆಲ್ಲ ತಿಳಿಸ್ಕೊಟ್ಟಂತಹ ಚೇತನ್ ಗೆಳೆಯ, ನನ್ನ ಒಂದು ಮಾತಿಗೆ ಬೆಲೆ ಕೊಟ್ಟು ಬಂದಂತಹ ಚೇತನ್ ಸಾಹೇಬ್ರೆ, ಹಾಗೂ ಸದಾ ನನ್ನ ಜೊತೆಯಲ್ಲಿ ನನ್ನೆಲ್ಲ ಕಾರ್ಯಕ್ರಮವನ್ನು ಬೆಂಬಲಿಸ್ತಂತಹ ಹೆಬ್ಬಾಳ ವೆಂಕಟೇಶಣ್ಣವರು, ಕೆ ಮರಿಯಪ್ಪನವರು, ಮುನಾಂಜನಪ್ಪನವರು ಮತ್ತು ನಮ್ಮ ಶ್ರೀ ಮುನಿಯಪ್ಪನವರು ಅವರೆಲ್ಲ ಕೂಡ ಈಗಾಗಲೇ ವಿಚಾರವನ್ನು ಇವತ್ತು ಈ ಒಂದು ಸಂಘಟನೆ ಮಾಡಲಿಕ್ಕೆ ಕಾರಣ ಕೂಡ ನನ್ನ ಗೆಳೆಯ ಚಿಕ್ಕನಾರಾಯಣವರು ತಿಳಿಸಿದ್ದಾರೆ. ಇವತ್ತು ಒಂದು ನನಗೆ ವಹಿಸಿದ್ದಾರೆ. ನಿಮ್ಮೆಲ್ಲರ ಜವಾಬ್ದಾರಿಗೆ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವತ್ತೂ ಕೂಡ ಬಡವರ ಸಮಸ್ಯೆಗಳಿಗೆ ಸ್ಪಂದಿಸೋ ನಿಟ್ಟಿನಲ್ಲಿ ಸದಾ ನಿಮ್ಮ ಜೊತೆ ಇರ್ತೀನಿ ಅಂತ ಒಂದು ಮಾತನ್ನು ಹೇಳ್ತೇನೆ. ನಾನು ಇವತ್ತು ಹೋರಾಟದ ದಾರಿಗೆ ಬರಲಿಕ್ಕೆ ಇಬ್ಬರು ಹಿರಿಯ ಹೋರಾಟಗಾರರು, ಈಗಾಗಲೇ ನಮ್ಮ ಮರಿಯಪ್ಪ ಸರ್ ಹೇಳಿದ್ರು, ಒಂದು ಕಡೆ ಜಿಗಣಿ ಶಂಕರ್ ಅವರು, ಇನ್ನೊಂದು ಕಡೆ ಎರಡು ಕಣ್ಣಿಲಿದ್ದಂಗೆ. ಯಾಕಂದರೆ ಇವತ್ತು ಈ ಮಟ್ಟಕ್ಕೆ ನಾನೊಬ್ಬ ನಾಯಕನಾಗಿ ಗುರುತಿಸಲಿಕ್ಕೆ ಅವರು ನನ್ನ ಜೊತೆಲೆಲ್ಲ ಹಾಕ್ಕೊಂಡು ನನಗೆ ಎಲ್ಲ ವಿದ್ಯಾ ಬುದ್ಧಿ ದಾರಿ ಎಲ್ಲ ಕೂಡ ತೋರಿಸ್ಕೊಟ್ಟಿದ್ದಾರೆ. ಇವತ್ತು ಏನಾನ ನಾನು ಬಡವರಿಗೆ ಒಂದು ಸೇವೆ ಮಾಡುವಂಥ ಮನೋಭಾವವನ್ನು ರೂಢಿಸ್ಕೊಳ್ಳಿಕ್ಕೆ ಇವರಿಬ್ಬರು ಕೂಡ ಕಾರಣ. ಹಾಗೇ ಮುನಾಂಜನಪ್ಪನವರು ಕೂಡ ನಾವು ಒಟ್ಟಿಗೆ ಎಲ್ಲ ಇದ್ದವರು. ಇವತ್ತು ಹೆಬ್ಬಾಳ ವೆಂಕಟೇಶಣ್ಣವ್ರು ಹೇಳಿದ್ರು, ಏ ನಿನಗೇನ ವ್ಯತ್ಯಾಸ ಇದ್ದರೆ ಬಾಪ, ನಾನು ನನ್ನ ಸಂಘಟನೆ ನೀನು ಬಿಟ್ಕೊಟ್ಬಿಡ್ತೀನಿ, ದಲಿತ ಸಂಘರ್ಷ ಸಮಿತಿ ನೀನೇ ರಾಜ್ಯಾಧ್ಯಕ್ಷನಾಗಿ ಘೋಷಣೆ ಮಾಡ್ತೀರ ಅಂತೇಳಿ ಅವರು ಕೂಡ ನನಗೆ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ಅದೇ ರೀತಿ ಬೇರೆ ಬೇರೆ ನಮ್ಮ ನಾಯಕರೆಲ್ಲ ಹೇಳಿದ್ರು, ನೀನು ನಡೆಸೋದಾದರೆ ಸಂಘಟನೆ ಮಾಡೋದಾದರೆ ನನ್ನ ಸಂಘಟನೆ ಮಾಡು ಅಂತೇಳಿ ಭಾಳಷ್ಟು ನನಗೆ ಆತ್ಮೀಯವಾಗಿ ಹೇಳಿದ್ರು. ಆದರೆ ನಮ್ಮ ಗೆಳೆಯರು ಕೆಲವರು ಅವರಿಗೆ ಆದಂಥ ಅಸಮಾಧಾನ ನೋವಿಂದಾಗಿ, ಇಲ್ಲ ನಾವೇ ಒಂದು ಸಂಘಟನೆಯನ್ನು ಹುಟ್ಟಾಕೋಣ, ನಾವು ಹೆಂಗೂ ಕೂಡ ಮೂವತ್ತು ಮೂವತ್ತೆರಡು ವರ್ಷ ಹೋರಾಟದ ಬದುಕಿನಲ್ಲಿದ್ದೇವೆ, ನಾವೇ ಯಾಕೆ ಒಂದು ಸಂಘಟನೆ ಮಾಡಬಾರ್ದು ಅಂತೇಳಿ ನನ್ನೆಲ್ಲ ಈ ಒಂದು ಸಂಘಟನೆಗೆ ಮೂಲ ಕಾರಣಕರ್ತರಾದಂತಹ ಚಿಕ್ಕನಾರಾಯಣ ಅವರು, ನಮ್ಮ ಕುಮಾರ್ ಅವರು, ಸಂತೋಷ್ ಅವರು, ಭಾಳಷ್ಟು ಜನ ಇದ್ದಾರೆ ಇಲ್ಲಿ. ಯಾಕಂದರೆ ಪ್ರತಿಯೊಬ್ಬರು ಹೆಸರು ಹೇಳಿದ ಹೇಳಿಲ್ಲ ಅಂತ ಯಾರು ಬೇಜಾರು ಮಾಡ್ಕೊಂಬೇಡ್ರಿ. ಎಲ್ಲರೂ ಕೂಡ ನೀವು ನಮ್ಮ ಹೃದಯದಲ್ಲಿದ್ದೀರಾ. ಆ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವತ್ತೂ ಕೂಡ ಧಕ್ಕೆ ಮಾಡೋದಿಲ್ಲ. ನಮ್ಮ ಒಂದು ಕಾನ್ಸೆಪ್ಟು ಮೊದಲು ಕೂಡ ಮರಿಯಪ್ಪ ಅವರು, ಜಿಗಣಿ ಶಂಕರ್ ಇದ್ದಾಗ ಏನು ಸೂರಿಲ್ಲದವ್ರಿಗೆ ಸೂರು ಕೊಡಬೇಕು, ಫಸ್ಟು ಇರೋದಕ್ಕೆ ಒಂದು ಹತ್ತಕ್ಕಂಥದ್ದು ಜಾಗ ಇದ್ದರೆ ಅವನು ಹೆಂಗನ ಬದುಕು ಕಟ್ಕೊಂತಾನೆ ಅನ್ನೋ ಒಂದು ಮೂಲ ಒಂದು ಆಶಯನ ನಾವು ಕೂಡ ಏನು ಅವರು ಜಿಗಣಿ ಶಂಕರ್ ಅವರು ನಮ್ಮ ಜೊತೆ ಇಲ್ಲದೆ ಇದ್ರೂ ಕೂಡ ಅವರು ಏನು ನಮಗೆ ಒಂದು ಆ ದಾರಿಯನ್ನು ಹಾಕ್ಕೊಟ್ಟಿದ್ದಾರೆ, ಆ ದಾರಿಯಲ್ಲಿ ನಾನು ಹೋಗೋದಕ್ಕೆ ಮತ್ತು ನಿಮಗೆ ಏನು ನಮ್ಮ ನನ್ನ ಮೇಲೆ ಏನು ಭರವಸೆ ಇದೆ, ಏನಪ್ಪ ಈತನ ಜೊತೆಯಲ್ಲೇ ಹೋದರೆ ನಾಳೆ ದಿವಸ ನಮಗೆ ಕೆಲಸ ಆಗುತ್ತಾ ಇಲ್ಲ ನಮ್ಮ ಸಮಸ್ಯೆಗೆ ಸ್ಪಂದಿಸ್ತಾನ, ಯಾಕಂದರೆ ಅದು ಗೊತ್ತು ಇರೋ ಕೆಲವ್ರಿಗೆ, ನಮ್ಮ ಬೆಳ್ತೂರು ಕಾಲೋನಿಯಲ್ಲಿರೋಂಥವ್ರಿಗೆ ನಾನು ಏನೆಲ್ಲ ಕೆಲಸ ಮಾಡಿದ್ದೀನಿ ಅನ್ನೋದು ಅವ್ರಿಗೆಲ್ಲ ಗೊತ್ತಿದೆ. ಭಾಳಷ್ಟು ಆನೇಕಲ್ ಭಾಗದಲ್ಲಿ ನಾವೆಲ್ಲ ಕ ಬೇರೆ ಬೇರೆ ಕಡೆ ಎಲ್ಲ ಫಸ್ಟು ನಮಗೇನಂದರೆ ಬಡವರಿಗೆ ಸೂರಿಲ್ಲದವ್ರಿಗೆ ಒಂದು ಸೂರು ಕೊಡಬೇಕನ್ನೋದೇ ಒಂದು ಮೂಲ ಉದ್ದೇಶ. ಯಾಕಂದರೆ ಸೂರಿದ್ರೆ ಅವನು ಬೆಳೆಯಿಂದ, ಯಾಕಂದರೆ ಒಂದು ಪಕ್ಷಿ ಕೂಡ ಒಂದು ಸೂರು ಕಟ್ಕೊತದೆ, ಒಂದು ಇರುವೆ ಕೂಡ ಒಂದು ಗೂಡು ಕಟ್ಕೊತದೆ. ಅದೇ ರೀತಿಯಾಗಿ ಇವತ್ತು ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ಬಹುತೇಕ ಸರ್ಕಾರಿ ಜಮೀನುಗಳು ಬೇರೆ ಬೇರೆ ಪಾಲಾಗ್ತಾ ಇದ್ದಾವೆ. ಇವತ್ತು ಬಂಡವಾಳಶಾಹಿಗಳ ಪರವಾಗಿ ಆಗ್ತಾ ಇದೆ, ಭೂಮಾಲೀಕರ ಪರವಾಗಿ ಆಗ್ತಾ ಇದೆ. ಆ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಕೂಡ ನಾವು ಇವತ್ತು ಬಹಳಷ್ಟು ಜನ ಸೂರಿಲ್ಲದವ್ರಿಗೆ ಸೂರನ್ನು ಕೊಡುವಂಥ ಕೆಲಸವನ್ನು ನಾವು ಹಿಂದೆನೂ ಮಾಡಿದ್ದೀವಿ, ಮುಂದೆ ಕೂಡ ಮುಂದುವರಿಸ್ತೀವಿ. ಹಾಗಾಗಿ ಯಾಕಂದರೆ ಈಗಾಗಲೇ ಭಾಳಷ್ಟು ಜನ ನಾಯಕರು ಮಾತಾಡಿದ್ದಾರೆ, ನಿಮಗೂ ಕೂಡ ಒಂದು ತಾಳ್ಮೆ ಇದೆ, ಪಾಪ ಎಲ್ಲರಿಗೂ ಒಂದು ಹೊಟ್ಟೆ ಹಸಿತದೆ ಅಂತ ನಾನು ಕೂಡ ನಾನು ಭಾಳಷ್ಟು ಮಾತಾಡಬೇಕು ಅಂದ್ಕೊಂಡಿದ್ದೆ. ಆದರೆ ಈಗ ಸಮಯ ಅಭಾವ ಇರೋದ್ರಿಂದ ತಾವೆಲ್ಲರೂ ಕೂಡ ನನ್ನ ಒಂದು ಮಾತಿಗೆ ಬೆಲೆ ಕೊಟ್ಟು ಭಾಳಷ್ಟು ಸ್ನೇಹಿತರು ವೆಂಕಟೇಶ್ ಅವರು, ನಾಗರಾಜ್ ಅವರು, ಮತ್ತು ನಮ್ಮ ಸೊಣ್ಣಪ್ಪ ಅವರು, ರಾಜು ಅವರು, ಭಾಳಷ್ಟು ಇವತ್ತು ಮತ್ತು ನಮ್ಮ ಶಕುಂತಲಾ ಮೇಡಮ್ ಅವರು, ನಾರಾಯಣಸ್ವಾಮಿ ಅವರು, ಭಾಳಷ್ಟು ಮುಖಂಡರುಗಳು ಇವತ್ತು ನನ್ನ ಜೊತೆ ನೀವೆಲ್ಲರೂ ಕೂಡ ಕೈ ಜೋಡಿಸಿದ್ದೀರ. ನಿಮ್ಮ ಒಂದು ಸಹಕಾರಕ್ಕೆ ಇದೇ ರೀತಿ ನಿಮ್ಮ ಸಹಕಾರ ನನಗೆ ಸದಾ ಇರಲಿ. ನಾನು ಯಾವತ್ತೂ ನನ್ನ ಜೀವ ಇರೋವರೆಗೂ ಬಡವರ ಪರವಾಗಿ ನಿರಂತರವಾಗಿ ಹೋರಾಟ ಮಾಡಲಿಕ್ಕೆ ನಾನು ಸದಾ ಸಿದ್ಧನಾಗಿ ಇರ್ತೀನಿ ಅಂತೇಳಿ ಮಾತನ್ನು ಹೇಳ್ತಾ ಹೆಚ್ಚಿಗೆ ಮಾತಾಡಿದ್ರೆ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.